ನೋಡಿ, ನಾವು ಇವತ್ತು ಎಲ್ಲಿಗೆ ಬಂದಿದ್ದೀವ? ಹರಿಹರಪುರಕ್ಕೆ ಬಂದಿದ್ದೀವಿ. ಆದರೆ ಏನೂ ಕಾಣಿಸ್ತಿಲ್ಲ. ಏನಾಯಿತು?
ವಿಡಿಯೋ ಮಾಡ್ತಿದ್ಯಲ್ಲ.
ಅದಕ್ಕೆ ಏನಾಯ್ತು ಈಗ? ಅಭಿ ನೋಡ್ಕ, ನಿನ್ನ ಸ್ಲೀಪರ್ ಹಾಕು ಬಂದಾನೆ. ನೋಡ್ಕ, ಕರೆಕ್ಟಾಗಿ ನೋಡ್ಕ. ಬಾಡಿಗೆ ಇಸ್ಕ, ಬಾಡಿಗೆ ಇಸ್ಕ ಅವನ ಹತ್ರ. ಅಂಗಡಿಗಳಿಲ್ಲ, ಹಾಗಾಗಿ ಜಾಸ್ತಿ. ನೋಡಿ ಫ್ರೆಂಡ್ಸ್, ಹೇಯ್ ಬಿದ್ದ. ಎಂತ ಕಾರಿಗೆ ಎಂತಕ್ಕೆ ಹೊಡೆದ.
ಹೋಗ್ಬೇಕಾ? ಹೋಣ.
ಒಂದು ಆಕ್ಸಿಡೆಂಟ್ ಆಯಿತು, ನೋಡ್ಕೊಂಡು ಬಂದು. ಏ ಅದನ್ನೆಲ್ಲ ಈಗ ಅಲ್ಲಿಗೆ ಮತ್ತೆ ಈಗ ಜಸ್ಟ್ ಕಂಟಿನ್ಯೂ ಮತ್ತೆ ದೇವಸ್ಥಾನ. ಈಗ ಒಳ ಹೋಗ್ತಾ ಇದ್ದೀವಿ. ಬಂದು ದೇವಸ್ಥಾನಕ್ಕೆ ಈಗ ಆಂಜನೇಯನ ತೋರಿಸ್ತೀನಿ. ನಮ್ಮೂರಿನ ಅತಿ ದೊಡ್ಡ ವಿಗ್ರಹ ಫ್ರೆಂಡ್ಸ್, ನಮ್ಮೂರಿನ ಆಂಜನೇಯ. ಸುತ್ತ ಬರ್ತಿದ್ದಾರೆ, ಸುತ್ತ ಬರ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಈಗ ಎಂಟ್ರಿ ಆದು ಇಲ್ಲಿಂದ ಸೀದಾ ದೇವಸ್ಥಾನ ಎದುರುಗಡೆ ಹೋಗ್ಬೋದು. ಎಲ್ಲ ಕಡೆ LED ಇದೆ, ಮಂಗಳಾರತಿ ಆಗ್ತಿದೆ. ಹರಿಹರಪುರ ಹರಿಹರಪುರ ಹೇಗಿದೆ ಒಂದ್ಸತಿ ನೋಡ್ಕೊಳ್ಳಿ ಬನ್ನಿ. ದೇವಸ್ಥಾನದಲ್ಲಿ ಪೂಜೆ ಹೆಂಗಾಗ್ತಿದೆ ಅಂತ ಇಲ್ಲಿ ಬರ್ತಾ ಇರುತ್ತೆ. ಇಲ್ಲಿಂದ ಪ್ರತಿ ಕಡೆನೂ ಇದೆ. ಮುಂದೆ ಒಂದು ಕಡೆ ಇದೆ, ಅದ್ರ ಮುಂದೆ ಒಂದು ಕಡೆ ಇದೆ. ನೋಡಿ ಇಲ್ಲಿ.
ಇದು ನಮ್ಮ ಒಂದು ಪೂರ್ಣದು ಕುದುರೆ. ಪೂರ್ಣ ಕುದುರೆ, ಪೂರ್ಣೇಶಂದೇ ಕುದುರೆ. ಒಬ್ಬ ಪೂರ್ಣೇಶ್.
ನೋಡಿ ಫ್ರೆಂಡ್ಸ್, ಎರಡು ಕುದುರೆಗಳಿದ್ದಾವೆ.
ಒಂದು ಪೂರ್ಣಿ ಕುದುರೆ, ಇನ್ನೊಂದು ಯಾವ್ದು? ಇದು ಪೂರ್ಣಿ.
ಕೊಚ್ಗಿಚತ್ ಕಡೆಗೆ ಹಾಕೊಂಡು ಬಾ.
ಹುಡುಗಿನೆಲ್ಲ ಲೂಟಿ ಮಾಡ್ತಿದ್ವಿ ಕೊಪ್ಪದಲ್ಲಿ.
ಇನ್ನೂ ಒಂದು ಎಷ್ಟಿದೆ ನೋಡಿ. ಮಠಕ್ಕೆ ಬಂದು ದೊಡ್ಡ ದೇವಸ್ಥಾನದ ಹತ್ರ ಒಳಗೆ ಈಗ ಎಂಟ್ರಿ ಇಲ್ಲ ಅಂತ ಅನ್ಸುತ್ತೆ. ಇದ್ರ ಒಳಗಡೆ ನೋಡ್ಬೇಕು, ಸಖತ್ತಾಗಿದೆ. ಬಟ್ ಈಗ ಎಂಟ್ರಿ ಇಲ್ಲ, ವೀಡಿಯೋನೂ ಮಾಡಲಿಕ್ಕಿಲ್ಲ ಅಲ್ಲಿ. ಹಾಗೆ ಕೆಳಗಡೆ ಟೆಂಪಲ್ ಇದೆ, ಒಳಗಡೆ ಏನೋ ಕಾರ್ಯಕ್ರಮ ನಡೀತಿದೆ, ನೋಡೋಣ ಬನ್ನಿ. ಇದು ಒಳಗಡೆ ಎಂಟ್ರಿ ಇದೆ, ಬಟ್ ಆದರೆ ನಮಗೆ ವೀಡಿಯೋ ಮಾಡಲಿಕ್ಕಿಲ್ಲ ಅಷ್ಟೇ, ಪರ್ಮಿಷನ್. ಈಗ ಒಳಗೆ ಹೋಗ್ತಿದ್ದೀವಿ, ನಿಮಗಿಲ್ಲ ಅದೃಷ್ಟ ನೋಡೋದು. ಕೈ ಮುಕ್ಕಳಿ, ಕೈ ಮುಕ್ಕಳಿ. ಆಂಜನೇಯ ಹೆಂಗಿದೆ?
ನೋಡಿ, ಇವನ್ ಶೂ ದೇವಸ್ಥಾನಕ್ಕೆಲ್ಲ ಬಂದಾಗ ಸ್ವಲ್ಪ ಜೋಪಾನ. ಹುಲಿ ಹುಲಿ ಮ್ಯಾವನ ಹುಲಿ ಮ್ಯಾವನ ಹಂಗೆ. ಅಗಸ್ತ್ಯ ಮಂಟಪ. ಈಗ ಅಲ್ಲಿ ಹೋಗೋಣ, ಅಲ್ಲಿಗೆ. ಈಚೆಗೆ ನೋಡಿ ಹೊಳೆ ಹೆಂಗೆ ನೀರು ಹುರಿತಿದೆ, ಕಾಣಿಸ್ತಿಲ್ಲ ಅಷ್ಟೇ. ನಿಂಗೆ ಕಾಣಿಸ್ತುಂಟಾ? ಗೋಪುರ, ಕಾಮಧೇನು ವಿಮಾನ ಗೋಪುರ ಇದು.
ಪೂಜೆ ಮಾಡ್ಬೇಕಲ್ಲ ನಾನು.
ಈ ಅತಿ ಎತ್ತಿ ಎತ್ತಿ ಹತ್ತಿ ಹೋಗ್ಬೇಕು. ಇದ್ರಲ್ಲಿ ಬರ್ದಿದೆ, ಅಲ್ಲಿ ನಿಂತ್ಕೊಂಡು ಇದನ್ನು ನೋಡಬೇಕು, ಏನು ಗೋಪುರನ ಕಾಣಬೇಕು. ತೆಂಗಿನ ಮರ ಅಲ್ಲ ಕಣ, ಅದು ಮಧ್ಯದ್ದು ಮೇಲಿಂದ ಅನ್ಸುತ್ತೆ, ಆಚೆಗುಂಟಲ್ಲ.
ಯಾವ್ದು ಹೇಳು? ಮೇಲಿಂದ ದೊಡ್ಡದಲ್ಲ, ಆಚೆದ್ ಕಾಣುತ್ತೆ ಬಿಡು.
ಹ್ಞೂ,
ಈ ಕಡೆ ಮಧ್ಯದಿದೆಯಲ್ಲ ಅದು ಅನ್ಸುತ್ತೆ, ತೆಂಗಿನ ಮರ ನೇರ ಇದೆಯಲ್ಲ.
ಅಷ್ಟು ಕಾಣೋದಿಲ್ಲ. ಕಲ್ಪವೃಕ್ಷ ಬಿಡು, ತೊಂದರೆ ಇಲ್ಲ. ನೋಡಿ ಹೇಗಿದೆ ಶೃಂಗೇರಿ ಅಲ್ತು ಹರಿಹರಪುರ.
ಒಂಥರ ಖುಷಿ ಆಗುತ್ತೆ ಮೆಣಸಿಗೆ ಒಂಥರ.
ದೀಪಾವಳಿ ಹಬ್ಬದೆಲ್ಲ ನೇತಾಕಾರ ನೋಡಿ, ಕಲರ್ ಕಲರ್.
ನಾ ಒಳ್ಳೆ
ಊಟಕ್ಕೆ ಊಟಕ್ಕೆ ಹೋಗುವ, ಕರ್ಕೋಗ್ತೀಯನೇ ಊಟಕ್ಕೆ
ಹೆಂಗೆ ಏನು ಮಾಡಲಿ ಯಾವ ಥರ ಅಂತ ಯೋಚನೆ ಮಾಡ್ತಿದ್ದ. ಹಂಗಾಗಿ
ಬಂದಿದ್ದೀವಿ. 2 ಪ್ಲೇಟಿಗೆ ಹಾಕ್ಸ್ಕೊ ಬಂದಿದ್ದೀನಿ, ನಂಗಲ್ಲ ಇನ್ನೊಬ್ಬನಿಗೆ. ಇಲ್ಲಿಬ್ಬರು ಅದಾರೆ. ಊಟದ ಹಾಲು, ಬೊಫೆ ಸಿಸ್ಟಮ್. ಹೇಳು, ಟೆಲ್ ಮೀ, ಹೇಳು. ಈ ಓವರ್ ಡವ್ ಎಲ್ಲ ಬೇಡ. ಮೇಲೆ ಇಬ್ಬರು ಹೊರಟಾರೆ, ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸು. ಓಲ್ ಹೋದರು. ಹಾಕಿದ್ರೆ ಇನ್ನೊಂದ್ಸತಿ ನಿಂಗೆ? 5ನೇ ಸತಿ ಹೋದ್ರು ಹಾಕಿದ್ರು ಅಂದ್ರೆ ಗ್ರೇಟ್ ಮಾರೆ. ಇನ್ನೂ ಓದ್ತದ ಅವನು ಕೇಳೋಣ. ನಿಂಗೂ ಹಾಕಿದ್ರಾ? ನಿಂಗೂ ಹಾಕಿದ್ರಾ? ನಿಂಗೂ ಹಾಕಿದ್ರನಾ ಅನ್ನ?
ಏನು ಹಾಕಲ್ಲ ಅನ್ನ
6ನೇ ಸತಿ ಹೋದ್ರು ಹಾಕ್ತಾರಲ್ಲ ಅಂತ.
ಆರ ಎರಡನೇ ಸರಿ.
ಅನ್ನ ಹಾಕಿದ್ರ ನಿಂಗೆ? 5ನೇ ಸತಿಗೆಲ್ಲ ಹಾಕ್ತಾರಣ್ಣ. ನೋಡಿ ಫ್ರೆಂಡ್ಸ್, 5ನೇ ಸತಿ ಹೋಗಾರೆ.
ಹೊಟ್ಟಿಗೆಲ್ಲ ತಿಂದಿದ್ರೆ ಈ ಥರ ಸರಿಯಾಗಿ ಮಾತಾಡ್ತಿಲ್ಲ. ಹೊಟ್ಟೆ ತಿನ್ನಲ್ಲ, ಅದಕ್ಕೆ ಹಸುವಲ್ಲಿ ಮಾತಾಡೋದು.
ಕವಿ, ನಿಂಗೆ ಬೇಜಾರಾಗ್ಬೇಡ, ನಿಂಗೂ ಹಾಕ್ತಾರೆ. ಎಲ್ಲ ಕೊಡು, ತಟ್ಟೆ ಕೊಡು, ನಾನು ಹಾಕೊಂಬರ್ತೇನೆ.
ಬೇಡ ಮರೆ, ನಂಗೆ 1ನೇ ಸತಿದೇ ಹೋತಿಲ್ಲ ಇದು. ನಾವು ಕೈ ತೊಳ್ಕೊ ಬಂದ್ರು ಇವ್ರದಿನ್ನೂ ಊಟ ಮುಗಿಲ್ಲ, ಅವನು 6ನೇ ಸತಿ ಹೊರಟ ಮತ್ತೆ. ನೋಡಿ ಅಲ್ಲಿ ಹೊರಟ ಈಗ. ಇವನಾರು ಪಾಪ, ಇವನು ಜಸ್ಟ್ 7ನೇ ಸತಿ ಅಷ್ಟೇ ಆಗಿದ್ದು.
ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಎಕ್ಸಿಟ್. ಹೋಸತಿ ಎಲ್ಲ ಇಲ್ಲಲ್ಲ, ಫುಲ್ ಜಾತ್ರೆ ಇತ್ತು ಕಣ. ಮತ್ತೆ ಬೇರೆ. ಬಾಯ್ ಬಾಯ್ ಎಲ್ಲರಿಗೂ, ಬಾಯ್ ಬಾಯ್.